ನಮಸ್ತೆ ಗೆಳೆಯರೇ, ನಾನು Kaali Bhagavathi Vashikaranaಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ವಶೀಕರಣದ ಮಾಡುವುದರ ಬಗ್ಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ಸೊ ಈ ವಶೀಕರಣದಲ್ಲಿ ತುಂಬ ಇದ್ದಾವೆ. ಏಕೆಂದರೆ ಈಗ ಮನಸ್ತಾಪಗಳು ಮನೇಲಿ ಪ್ರತಿಯೊಬ್ಬರಿಗೂ ಬರ್ತಾ ಇರುತ್ತೆ. ಗಂಡ ಹೆಂಡತಿ ಜಗಳ ಆಗ್ಬೋದು, ಅತ್ತೆ ಸೊಸೆ ಜಗಳ ಆಗ್ಬೋದು, ಯಾರಾದರೂ ಆಗ್ಬೋದು. ಅದಕ್ಕೆ ಚಿಕ್ಕದೊಂದು ಉಪಾಯ ಹೇಳ್ಕೊಡ್ತೀನಿ ಕೇಳಿ. ಫಸ್ಟು ಒಂದು ನಿಂಬೆಹಣ್ಣ ತಗೊಂಡು ಬರಬೇಕು ಮನೆಗೆ, ಒಂದು ಪರ್ಮನೆಂಟ್ ಮಾರ್ಕರ್ ಪೆನ್ ತಂದು ಇಟ್ಕೊಳ್ಳಿ. ಯಾರು ಇದರಲ್ಲಿ ತುಂಬ ನೊಂದಿರ್ತಾರೋ ಅವ್ರು ಮಾತ್ರ ಮಾಡಿ ಗೆಳೆಯರೆ. ಏಕೆಂದರೆ ನಾನು ಕೊಡೋ ಮಂತ್ರ ಸ್ವಲ್ಪ ಪವರ್ಫುಲ್ ಇರ್ತೈತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆಯಿತಾ? ಇದನ್ನು ಕಾರ್ಯ ಮಾಡಬೇಕು ಅಂತ ಹೇಳಿದರೆ ಶುಕ್ರವಾರ, ಭಾನುವಾರ, ಮಂಗಳವಾರ ಈ 3 ದಿನದಲ್ಲಿ ಯಾವಾಗಾದರೂ ಒಂದಿನ ರಾತ್ರಿ 9 ಗಂಟೆ ನಂತರ 12 ಗಂಟೆ ಒಳಗಡೆ ಯಾವಾಗಾದರೂ ಮಾಡಿ. ಅದರಲ್ಲೂ ಅಮಾವಾಸ್ಯೆ ಇಲ್ಲ ಹುಣ್ಣಿಮೆ ಇದ್ದರೆ ಇನ್ನೂ ತುಂಬ ಒಳ್ಳೆಯದು, ಸರಿನಾ? ಸೊ ಮೊದಲಿಗೆ ನಿಮಗೆ ಯಾರನ್ನ ವಶೀಕರಣ ಮಾಡ್ಕೊಳ್ಬೇಕು ಅಂತ ಇದ್ದಾರೋ ಅವ್ರ ಹೆಸ್ರನ್ನ ಪರ್ಮನೆಂಟ್ ಮಾರ್ಕಲ್ಲಿ ನಿಂಬೆ ಹಣ್ಣಿನ ಮೇಲೆ ಬರೀರಿ. ಬರೆದು ಅದಕ್ಕೆ ನಾರ್ಮಲ್ ಅರಿಶಿನ, ಕುಂಕುಮ, ಗಂಧದ ಕಡ್ಡಿ ಎಲ್ಲ ಇಟ್ಟು ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಎಲ್ಲ ಪೂಜೆ ಆದಮೇಲೆ ಅದನ್ನು ನಿಮ್ಮದು ಬಲಗೈಯಲ್ಲಿ ಹಿಡಿದುಕೊಂಡು ನಾನಿವಾಗ ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ 21 ಸಾರಿ ಜಪ ಮಾಡಿ. ಆಕೆನ ಮನಸ್ಸಲ್ಲೇ ನೆನೆಸ್ಕೊಂಡು, ಇಲ್ಲ ಅವನ್ನ ಮನಸ್ಸಲ್ಲೇ ನೆನೆಸ್ಕೊಂಡು ಈ ಮಂತ್ರನ 21 ಸಾರಿ ಜಪ ಮಾಡಿ. ನೋಡಿ ಗೆಳೆಯರೆ, ಮಂತ್ರ ಈ ರೀತಿ ಇದೆ. ಓಂ ನಮೋ ಆದಿರೂಪೆ ಮುಕ್ಕಮ್ಮ ಮಾಣಿ ಸರಸ್ವತಿ ಅಮ್ಮುಕ್ಕಿ ವಶ್ಯಂ ಕುರು ಕುರು ಸ್ವಾಹ. ಅಮ್ಮುಕ್ಕಿ ಅನ್ನೋ ಜಾಗದಲ್ಲಿ ನೀವು ಯಾರನ್ನ ವಶ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀರೋ ಅವ್ರ ಹೆಸರನ್ನ ಬರೀರಿ. ನೋಡಿ ಗೆಳೆಯರೆ, ಮತ್ತೊಮ್ಮೆ ಮಂತ್ರ ಹೇಳ್ತೀನಿ. ಮಂತ್ರ ಉಚ್ಚಾರಣೆ ಕರೆಕ್ಟಾಗಿರಬೇಕು, ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು. ಹೇಳ್ತಾ ಇದ್ದೀನಿ ಕೇಳಿ. ಓಂ ನಮೋ ಆದಿರೂಪೆ ಮುಕ್ಕಮ್ಮ ಮಾಣಿ ಸರಸ್ವತಿ ಅಮುಖಿ ಮಮ್ಮೋಶ್ಯಂ ಕುರು ಕುರು ಸ್ವಾಹ. ಈ ರೀತಿಯಾಗಿ ಒಂದು 21 ಸಾರಿ ಈ ಮಂತ್ರ ಹೇಳಿ. ಆ ನಿಂಬೆ ಹಣ್ಣನ್ನು 3 ಸಾರಿ ಅದಕ್ಕೆ ಅಂತ ಊದಿದ ನಂತರ ಅದನ್ನು ತಗೊಂಡೋಗಿ 4 ದಾರಿ ಬರೋ ಜಾಗದಲ್ಲಿ ಎಲ್ಲಾದರೂ ಸೈಡ್ನಲ್ಲಿ ಗಿಡ ಆಗ್ಬೋದು, ಮರ ಆಗ್ಬೋದು, ಅದ್ರ ಕೆಳಗಡೆ ಇಟ್ಟು ಹಿಂದೆ ತಿರುಗಿ ನೋಡಿದಾಗೆ ನೀವು ಮನೆಗೆ ಬಂದು ಸೇರ್ಕೊಂಡ್ಬಿಡಿ. ಅದು ಏನಾಗಬೇಕೋ ಆ ಕೆಲಸ ಆಗುತ್ತೆ ಗೆಳೆಯರು. ನಿಮಗೆ ಚಾಲೆಂಜ್ ಮಾಡ್ತೀನಿ ಗೆಳೆಯರೆ, ಆ ಮಾಡಿದ ಮೇಲೆ ನಿಮಗೆ ವಿತಿನ್ 7 ಡೇಸ್ ಒಳಗಡೆ ಆಕೆ ನಿಮ್ಮ ಹತ್ರ ಮಾತಾಡೋ ರೀತಿ ಆಗ್ಬೋದು, ಇಲ್ಲ ಆಕೆ ನಡವಳಿಕೆ ನಿಮ್ಮ ಹತ್ರ ನಡೆದುಕೊಳ್ಳೋ ರೀತಿ ಆಗ್ಬೋದು, ಎಲ್ಲ ಬದಲಾವಣೆ ನಿಮಗೆ ಕಾಣ್ತಾ ಇರುತ್ತೆ ಗೆಳೆಯರೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.